ನಮಸ್ಕಾರ ವೀಕ್ಷಕರೇ, ಸ್ಟಾರ್ 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಏಡ್ಸ್ ರೋಗದ ಬಗ್ಗೆ ಭಯ ಬೇಡ, ಮುಂಜಾಗೃತಿ, ಜಾಗೃತಿ, ಅರಿವು ಅಗತ್ಯ. ಜಿಲ್ಲೆಯಲ್ಲಿ ಏಡ್ಸ್ ರೋಗಿಗಳ ಪ್ರಮಾಣ ಹರಡುವಿಕೆ ಇಳಿಮುಖವಾಗಿದ್ದು, ಈಗ ಜಿಲ್ಲೆಯಲ್ಲಿ ಏಡ್ಸ್ ಪಾಸಿಟಿವಿಟಿ ದರ ಶೇಕಡಾ 0.38ರಷ್ಟಿದೆ. ಇದನ್ನು ಶೂನ್ಯಕ್ಕೆ ಇಳಿಸಿ ಧಾರವಾಡ ಜಿಲ್ಲೆಯನ್ನು ಏಡ್ಸ್ ಮುಕ್ತ ಜಿಲ್ಲೆಯಾಗಿ ಮಾಡಲು ಎಲ್ಲರೂ ಶ್ರಮಿಸಬೇಕೆಂದು ಜಿಲ್ಲಾಧಿಕಾರಿ ದಿವ್ಯಪ್ರಭು ಹೇಳಿದರು. ಜಿಲ್ಲಾ ಆರೋಗ್ಯಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಆಯೋಜಿಸಿದ ಜನಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶ PF Dodmani ಮಾತನಾಡಿ, HIV AIDS ಸೋಂಕಿತರಿಗೆ, ಬಾಧಿತರಿಗೆ ಸಮಾಜದಲ್ಲಿ ಮಾನಸಿಕ ಬೆಂಬಲ ಸಿಗಬೇಕು, ಅಗತ್ಯ ಚಿಕಿತ್ಸೆ ದೊರಕಿಸಲು ನೆರವಾಗಬೇಕು. ಕಾನೂನು ಸೇವೆಗಳ ಪ್ರಾಧಿಕಾರದಿಂದ HIV ಬಾಧಿತರಿಗೆ ಉಚಿತ ಕಾನೂನು ಅರಿವು ನೆರವು ನೀಡಲಾಗುತ್ತಿದೆ ಎಂದು ಹೇಳಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ SM Honnikeri ಪ್ರಾಸ್ತಾವಿಕ ಮಾತನಾಡಿದರು. ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ರವೀಂದ್ರ ಬೋವೇರ್ ಸ್ವಾಗತಿಸಿದರು. BR Pattar ನಿರೂಪಿಸಿದರು. ಜಾನಪದ ಕಲಾವಿದ ಶಂಭಯ್ಯ ಹಿರೇಮಠ ನೇತೃತ್ವದ CYDC ಜಾನಪದ ಕಲಾ ತಂಡದಿಂದ ಜಾನಪದ ರೂಪಕ ಪ್ರದರ್ಶಿಸಲಾಯಿತು. ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಸಂಗಪ್ಪ ಗಾಬಿ ಉಪಸ್ಥಿತರಿದ್ದರು. ಏಡ್ಸ್ ಕುರಿತು ಜನಜಾಗೃತಿ ಜಾಥಾ ನಡಿಗೆಯು DHO ಕಚೇರಿಯಿಂದ ಆರಂಭಗೊಂಡು ಹಳೆ ಬಸ್ ನಿಲ್ದಾಣ, ವಿವೇಕಾನಂದ ಸರ್ಕಲ್, ಆಲೂರು ವೆಂಕಟರಾವ್ ವೃತ್ತ ಮೂಲಕ DHO ಕಚೇರಿಗೆ ಬಂದು ಮುಕ್ತಾಯಗೊಂಡಿತು.
ಗರ್ಭಿಣಿ ಸ್ತ್ರೀ ಆಗಿರ್ಬೋದು, ಜನರಲ್ ಕ್ಲೈಂಟ್ ಆಗಿರ್ಬೋದು, ಮತ್ತು ಎಲ್ಲರಿಗೂ ನಾವು ಯಾರು ಪಾಸಿಟಿವ್ ಇರ್ತಾರೆ ಎಲ್ಲ ಗೌಪ್ಯತೆಯನ್ನು ಕಾಪಾಡಿ ಅವರಿಗೆ ಸಂಬಂಧವಾಗಿ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಗರ್ಭಿಣಿ ಸ್ತ್ರೀಯರಿಗೂ ನಾವು ಇನಿಷಿಯಲ್ ಆಗಿ ಡಯಾಗ್ನೋಸ್ ಆದ ತಕ್ಷಣ ART drugs ಕೊಟ್ಟು, ಅದೇ ರೀತಿಯಾಗಿ ಮಗು ಡೆಲಿವರಿ ಆದ ತಕ್ಷಣ ಆ ಮಗುವಿಗೆ 6 ವಾರ, ಅದೇ ರೀತಿಯಾಗಿ 12 ವಾರ ನಾವೇನ್ ನಿವರಪಿನ್ ಸಿರಪ್ ಅಥವಾ ಜೋಡೋನ್ ಸಿರಪ್ ಅನ್ನ ಕೊಟ್ಟ ನಂತರ ನಾವು ಆ ಮಗುವಿಗೆ 6 ತಿಂಗಳ, 1 ವರ್ಷ, 18 ತಿಂಗಳ ಮತ್ತು 2 ವರ್ಷದವರೆಗೆ ನಾವು ನಿರಂತರ ತಪಾಸಣೆ ಮಾಡಿ ನಾವು ಆ ಮಗುವಿನಲ್ಲಿ ಇರ್ತಕ್ಕಂಥ ಇನ್ಫೆಕ್ಷನ್ ಅನ್ನ ತೆಗೆದುಕೊಳ್ಳುವಂತದಾಗಿ ನೆಗೆಟಿವ್ ತೋರಿಸ್ತಾ ಇದೆ ಮೇಡಮ್. ಸೊ ಆ ಕಾರ್ಯಕ್ರಮ ಬಹಳ ಪ್ರಗತಿಯಲ್ಲಿದೆ. ಯಾಕಂದ್ರೆ ನಾವು ಜನತೆಗೆ ಏನ್ ಹೇಳಬೇಕಾಗಿದೆ ಅಂದ್ರೆ ಅವೇರ್ನೆಸ್ ಕೂಡ ಇಂಥ ಒಂದು ಬೀದಿ ನಾಟಕಗಳ ಮುಖಾಂತರವಾಗಿ ಮತ್ತು ನಮ್ಮ ಇರ್ತಕ್ಕಂಥ HIV AIDS ಕೆಲಸ ಮಾಡ್ತಕ್ಕಂಥ ಎಲ್ಲ ಕೌನ್ಸಿಲರ್ ಆಗಿರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಆಗಿರ್ಬೋದು, ವೈದ್ಯವಾಗಿ ಪ್ರತಿಯೊಂದು ಹಂತದಲ್ಲಿ ನಾವು ಸಹ ಪ್ರತಿಯೊಂದು ಸಭೆಯಲ್ಲಿ ಹೋಗಿ ಇದ್ರ ಬಗ್ಗೆ ಮಾತಾಡಿ ಜನರಲ್ಲಿ ಜಾಗೃತಿ ಮೂಡಿಸಿದ್ರೆ ಮಾತ್ರ ಈ ಒಂದು ಇನ್ಫೆಕ್ಷನ್ ನಾವು ಕಂಟ್ರೋಲ್ ಮಾಡಬಹುದಾಗಿದೆ ಅನ್ನೋ ಉದ್ದೇಶದಿಂದ ಇವತ್ತು ಈ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಜಿಲ್ಲೆ ಇದಕ್ಕೋಸ್ಕರವಾಗಿ ಪಣತೊಟ್ಟು ನಾವು HIV infection ಕಡಿಮೆ ಮಾಡಬೇಕಂತ ವಿವಿಧ ಹಂತದಲ್ಲಿ ಗುರಿಗಳನ್ನು ಹಾಕೊಂಡು ಮತ್ತು ಸಭೆಯನ್ನ ಮಾಡಿ ಜನರಲ್ಲಿ ಜನಜಾಗೃತಿ ಮೂಡಿಸಿ ಇಂಥ ಕಾರ್ಯಕ್ರಮ ಮೇಲಿಂದ ಮೇಲೆ ಮಾಡಿ. ಮತ್ತು ಈಗಾಗಲೇ ಇಲ್ಲಿ ಏನಿದ್ದಾರೆ ಕಲಾವಿದ ತಂಡ ಏನಿದೆ ಇವರಿಗೆ ಸಹ ನಾವು ಮೊನ್ನೆ ಇದು ಕೊಟ್ಟಿದ್ದೀವಿ ಮೇಡಮ್. ನೀವು ಹಳ್ಳಿಯಲ್ಲಿ ಹೋಗಿ ಈ ಜನಪದ ಕಲಾ ತಂಡದವರು ಹೋಗಿ ಜನತೆಯಲ್ಲಿ ಜಾಗೃತಿಯನ್ನ ಮಾಡಿಸ್ತಾರೆ. ಸೊ ಇದ್ರ ತಂಡದ ಜೊತೆನೂ ಪ್ರತಿಯೊಂದು ಆರೋಗ್ಯ ಇಲಾಖೆ ಕಾರ್ಯಕ್ರಮದ ಬಗ್ಗೆ ವಿಶೇಷವಾಗಿ ಆಸಕ್ತಿ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ತಾವೆಲ್ಲರೂ ಇದ್ರ ಬಗ್ಗೆ, ಎಷ್ಟೋ ಸ್ಕೂಲ್ ಮಕ್ಕಳು ಬಂದಿದ್ದಾರೆ, RLS ಕಾಲೇಜ್ನವರು ಇದ್ದಾರೆ, CA ಕಾಲೇಜ್ನವರು ಇದ್ದಾರೆ, ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ ಇಂಡಿಯಾದವರು ಇದ್ದಾರೆ ಮತ್ತು ಡಿಪಾರ್ಟ್ಮೆಂಟ್ ಎಲ್ಲ ಅಧಿಕಾರಿ ಒಂದರು ಇದ್ದಾರೆ. ತಾವೆಲ್ಲರೂ ಇದ್ರ ಬಗ್ಗೆ ಜನತೆಗೆ ಅವೇರ್ನೆಸ್ ಮೂಡಿಸಿ ಈ ಒಂದು ಇನ್ಫೆಕ್ಷನ್ ಅನ್ನು ಕಂಟ್ರೋಲ್ ಮಾಡೋಣ ಅಂತ ಹೇಳ್ತಾ ನನ್ನೊಂದು ಎರಡು ಮಾತನ್ನು ಮುಗಿಸ್ತೀನಿ. ಮಾನ್ಯ
ಏಡ್ಸ್ ದಿನಾಚರಣೆಯನ್ನು ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಧಾರವಾಡ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ಕೆ ಜಾಥಾದ ಮುಖಾಂತರ ಚಾಲನೆ ಮಾಡುವ ಒಂದು ಕಾರ್ಯಕ್ರಮ ಕೂಡ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾದಂತಹ ನ್ಯಾಯಾಧೀಶರಾದಂತಹ ಶ್ರೀ ಪರಶುರಾಮ್ ದೊಡ್ಡಮನೆ ಅವರೇ, DHO ಅವರೇ ಹಾಗೂ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೇ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ವಿವಿಧ ಶಾಲೆಗಳು, ಕಾಲೇಜುಗಳಿಂದ ಆಗಮಿಸಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕಲಾ ತಂಡದವರೇ ಹಾಗೂ ಸಂಘ ಸಂಸ್ಥೆಯವರೇ, ಮಾಧ್ಯಮದವರೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ. ಈಗಾಗಲೇ ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆಯ ಘೋಷವಾಕ್ಯ ಏನಿದೆ ಎಂಬುದು ಕುರಿತು DHO ಅವರು ಹೇಳಿದರು. ಹಿಂದಿನ ಕಾಲದಲ್ಲಿ ಏಡ್ಸಿನ ಬಗ್ಗೆನ ಒಂದು ಪರ್ಸ್ಪೆಕ್ಟಿವ್ ಹೆಂಗಿತ್ತು, ಇವತ್ತು ಹೆಂಗೆ ಬದಲಾಗಿದೆ ಎಂಬುದು ನಾವೇ ಕಾಣ್ಬೋದು. ಹಿಂದೆ ಏಡ್ಸ್ ಬಂದವರು ಬದುಕಕ್ಕೆ ಸಾಧ್ಯ ಆಗಲ್ಲ, ಅದು ಜೀವವನ್ನೇ ತೆಗೆಯುವಂತ ಒಂದು ಅಘೋರವಾದ ಒಂದು ಕಾಯಿಲೆ ಅಂತ ಇದ್ದ ಒಂದು ಸನ್ನಿವೇಶನ ಇವತ್ತು ಬದಲಾಗಿದೆ. ಯಾಕಂದ್ರೆ ಎಷ್ಟೊಂದು ಸೈಂಟಿಫಿಕಲಿ ಹಾಗೂ ಹೆಲ್ತ್ ಸೆಕ್ಟರ್ ಅಲ್ಲಿ ರಿಸರ್ಚ್, ಟೆಕ್ನಾಲಜಿ ಎಲ್ಲ ಜಾಸ್ತಿ ಆಗಿರೋ ಹಿನ್ನೆಲೆಯಲ್ಲಿ ಇವತ್ತಿನ ಔಷಧಿಯನ್ನು ಇಟ್ಕೊಂಡು ಈಗ ಹುಟ್ಟಿದ ಮಗುವನ್ನು ನೆಗೆಟಿವ್ ಮಾಡ್ತೀವಿ ಅಂತ ಲೆಕ್ಕದಲ್ಲಿ ನಾವು ಬಂದಿದ್ದೀವಿ. ಪಾಸಿಟಿವ್ ಇರುವುದನ್ನು ನೆಗೆಟಿವ್ಗೆ ಕೂಡ ತರುವಂತ ರೀತಿನಲ್ಲಿ ನಮಗೆ ಅಷ್ಟೊಂದು ಉನ್ನತ ಒಂದು ಔಷಧಿಗಳನ್ನು ಕೂಡ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗುವಂತ ವಿಷಯಗಳು ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಇವತ್ತು ಜನಪದ ಹಾಡು ಮುಖಾಂತರ ಕಲಾ ತಂಡವರು ಕೂಡ ಯಾವ ಮುಖೇನ ಇದು ಈ ಒಂದು ರೋಗ ಜನರಿಗೆ ಹರಡುತ್ತದೆ ಎಂಬುದನ್ನು ತುಂಬಾ ಡೀಟೇಲ್ ಆಗಿ ಹಾಡು ಮುಖಾಂತರ ಎಲ್ಲರಿಗೂ ಅರ್ಥವಾಗುವಂತ ರೀತಿಯಲ್ಲಿ ಅವರು ಹೇಳಿದ್ದಾರೆ. ಅವರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಗ್ರಾಮದಲ್ಲಿ ಮತ್ತೆ ಒಂದು ಕಟ್ಟ ಕಡೆಯ ವ್ಯಕ್ತಿಗೆ ಕೂಡ ಈ ಒಂದು ರೋಗದ ಬಗ್ಗೆ ಯಾರು ಕೂಡ ಹೆದರುವಂತದ್ದು ಅವಶ್ಯಕತೆ ಇಲ್ಲ. ಬಟ್ ಅದೇ ನಿಟ್ಟಿನಲ್ಲಿ ನಾವು ಅದನ್ನು ತಡೆಗಟ್ಟುವ ಹೆಚ್ಚಿನ ಜವಾಬ್ದಾರಿ ಕೂಡ ನಮಗೆ ಇದೆ. ಇದನ್ನು ಪ್ರಿವೆಂಟಿವ್, ಕ್ಯೂರೇಟಿವ್ ಅಂತ ಎರಡು ರೀತಿಯಲ್ಲಿ ನಾವು ಅದನ್ನು ವಿಚಾರ ಮಾಡಬಹುದು. ಪ್ರಿವೆಂಟಿವ್ ಅಂದ್ರೆ ಅದನ್ನೇ ನಿಟ್ಟಿನಲ್ಲಿ ನಾವು ಇವತ್ತು ಘೋಷವಾಕ್ಯವನ್ನು ನೋಡಬೇಕು. ಯಾವುದೇ ಒಂದು ಕಾಯಿಲೆ ಬರಕ್ ಮುಂಚೆನೆ ಅದನ್ನು ತಡೆಗಟ್ಟುವ ವಿಧಾನನೇ ಒಳ್ಳೆ ವಿಧಾನ ಇದೆ. ಒಂದು ವೇಳೆ ಬಂದ್ರೆ ಅದಕ್ಕೆ ಕ್ಯೂರೇಟಿವ್ ಆಗಿ ನಾವು ಏನ್ ಮಾಡಬೇಕು? ಇವತ್ತಿನ ಏನು ನಾವು ದಿನಾಚರಣೆಯಲ್ಲಿ ಎರಡು ವಿಚಾರಗಳನ್ನು ಬಗ್ಗೆನೂ ನಾವು ವಿಚಾರಣೆ ಮಾಡಬೇಕು. ಒಂದು ಪ್ರಿವೆಂಟಿವ್ ಆಗಿ ಪ್ರತಿಯೊಬ್ಬರು ಕೂಡ, ಯಾಕಂದ್ರೆ ಎಷ್ಟೋ ಒಂದು ಮಿತ್ಸ್ಗಳಿದಾವೆ. ಮಿತ್ ಅಂದ್ರೆ ಕೆಲವೊಂದು ಜನಕ್ಕೆ ನಿಜಕ್ಕೂ ಕೂಡ ಇದು ಯಾಕೆ ಹರಡ್ತಾ ಇದೆ ಅಂತ, ಹ್ಯಾಂಡ್ ಶೇಕ್ ಮಾಡಿದ್ರೆ ಕೂಡ ಹರಡುತ್ತದೆ ಅಂತ ತಿಳ್ಕೊಂಡಿದ್ದವರು ಹಿಂದೆ ಇದ್ದಾರೆ. ಈಗ ಇತ್ತೀಚೆಗೆ ಜನರಿಗೆ ಅದರ ಬಗ್ಗೆ ತಿಳುವಳಿಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಇದು ರಕ್ತದ ಮುಖಾಂತರ, ಬಾಡಿ ಲಿಕ್ವಿಡ್ಸ್ ಮುಖಾಂತರ ಇದನ್ನು ಟ್ರಾನ್ಸ್ಫ್ಯೂಸ್ ಆಗುವಂತ ಒಂದು ಕಾಯಿಲೆ ಇದೆ. ಹಾಗಾಗಿ ನಾವು ಯಾವುದೇ ಒಂದು ಇಂಜೆಕ್ಷನ್ ಆಗಲಿ ಮತ್ತೊಂದಾಗ್ಲಿ ನಮ್ಮ ಬ್ಲಡ್ ಅನ್ನು ಟಚ್ ಮಾಡುವಂತ ಯಾವುದೇ ವಸ್ತುಗಳಾಗ್ಲಿ ಪ್ರತಿಯೊಬ್ಬ ರೋಗಿಗೂ ಕೂಡ ಸೆಪರೇಟ್ ಆಗಿ ನಾವು ಯೂಸ್ ಮಾಡಬೇಕು. ಯಾವ ಮುಖಾಂತರ ಎಲ್ಲ ಇದನ್ನು ಸ್ಪ್ರೆಡ್ ಆಗ್ತದೆ ಎಂಬುದನ್ನು ಕರೆಕ್ಟ್ ಆದ ಮಾಹಿತಿಯನ್ನು ನಾವು ಇವತ್ತು ಪಡೆಯುವುದು ತುಂಬಾ ಅವಶ್ಯಕತೆ ಇದೆ. ತದನಂತರ ಬಂದ ನಂತರ ಅವರಿಗೆ ಬೇಕಾಗಿರುವ ಎಲ್ಲ ಔಷಧಿಗಳನ್ನು ಕೂಡ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಕಡೆ ಕೂಡ ಲಭ್ಯ ಇದೆ. ಹಾಗೂ ಟೆಸ್ಟಿಂಗ್ ಅನ್ನು ಯಾವ್ದಾದ್ರು ಮಾಡಿಸ್ಕೊಳ್ಬೇಕಾದ್ರೆ ಅದು ಕೂಡ ಉಚಿತ ಇದೆ. ಸೊ ಇದೆಲ್ಲ ಸರ್ಕಾರ ಸೌಲಭ್ಯಗಳನ್ನು ಕೂಡ ಮೂಲೆ ಮೂಲೆಗೂ ಕೂಡ ಇದರ ಬಗ್ಗಿನ ಅರಿವನ್ನು ನಾವು ಮೂಡಿಸಿದ್ರೆ ನಮ್ಮ ಒಂದು ಜಿಲ್ಲೆಯನ್ನು ಮತ್ತೆ ನಮ್ಮ ರಾಜ್ಯ ಮತ್ತೆ ದೇಶವನ್ನು ಏಡ್ಸ್ ಮುಕ್ತ ಒಂದು ದೇಶವಾಗಿ ನಾವು ಮಾಡೋದನ್ನೇ ನಾವು ಗುರಿ ಇಟ್ಕೊಂಡಿದೀವಿ. ಈಗಾಗಲೇ ಕಳೆದ ವರ್ಷ ನಾವು ನೋಡಿದಾಗೆ ನಮ್ಮ ಪಾಸಿಟಿವಿಟಿ ರೇಟ್ 0.3% ಇರುವುದಾಗಿ ಈಗ DHO ಅವರು ಹೇಳಿದ್ರು. ಬಟ್ ಆದಾಗ್ಯೂ 0.3% ಇದ್ರೂ ಸಹ ಅದನ್ನು ಕೂಡ ನಾವು ಇಲ್ಲಿಂದ ನಾವು ಮುಕ್ತ ಮಾಡಬೇಕು. ಯಾವುದೇ ಕೂಡ ಪಾಸಿಟಿವ್ ಕೇಸಸ್ ಮುಂಬರುವ ದಿನಗಳಲ್ಲಿ ಬರಬಾರದು, ಆಗಬಾರದು. ಅದಕ್ಕೆ ಮುನ್ನೆಚ್ಚರಿಕೆವಾಗಿ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅದು ಸರ್ಕಾರದ ವತಿಯಿಂದ, ಆರೋಗ್ಯ ಇಲಾಖೆ ವತಿಯಿಂದ ಹಾಗೂ ಜಿಲ್ಲಾಡಳಿತದಿಂದ ಹಾಗೂ ತಮ್ಮ ಒಂದು ನಾಗರಿಕರಾಗಿ ತಮ್ಮ ಕಡೆಯಿಂದನೂ ಎಲ್ಲರ ಕೈ ಜೋಡಿಸಿದ್ರೆ ಮಾತ್ರ ಏಡ್ಸ್ ಮುಕ್ತ ಒಂದು ಜಿಲ್ಲೆಯನ್ನು ನಾವು ಮಾಡೋದಕ್ಕೆ ಸಾಧ್ಯ ಇದೆ.
ಎಲ್ಲರೂ ಕೂಡ ಧನ್ಯವಾದಗಳು. ಕಾರ್ಯಕ್ರಮ ಚಾಲನೆ ನೀಡಬೇಕಂತ ವಿನಂತಿ. ಅದರ ಜೊತೆಗೆ ಒಂದು ಡ್ರಮ್ ಬಾರಿಸಿ. ಸ್ವಲ್ಪ ಎಲ್ಲರಿಗೂ ಧನ್ಯವಾದಗಳು. ಸರ್ ಕೊಡಿ ಸರ್. ಎಲ್ಲರೂ ದಯವಿಟ್ಟು ಸಾಲಾಗಿ ಎಲ್ಲ ಹಿಂದೆ ದಯವಿಟ್ಟು ಸ್ವಲ್ಪ.
ನಮಸ್ಕಾರ ಮೇಡಮ್. ಸರ್, ಸ್ವಲ್ಪ ಬೈಟ್ ಕೊಡಕ್ಕೆ ಹೇಳ್ಬಿಡ್ರಿ ಸರ್. ಸ್ವಲ್ಪ ಬೈಟ್ ಕೊಡಕ್ಕೆ ಹೇಳ್ಬಿಡ್ರಿ.
ಹೇಳ್ತೀವಿ. ದಯವಿಟ್ಟು ರಸ್ತೆ ದಯವಿಟ್ಟು ಗುಜರಾತ್ ಸ್ವಲ್ಪ ಸರಿ.
ಅವ್ರು ಬೈಟ್ ಕೊಟ್ಟ ನಂತರ ರ್ಯಾಲಿ ಸ್ಟಾರ್ಟ್ ಮಾಡ್ರಿ ಒಂದ್ ಸ್ವಲ್ಪ ತಗೊಂಡು ಹೋಗಿ.
ದಯವಿಟ್ಟು ಸರ್, ಸರ್ ಪ್ಲೀಸ್ ಬರ್ರಿ ಸರ್, ಒಂದು ಬೈಟ್ ಕೊಡಕತ್ತಿರಲಿ ದಯವಿಟ್ಟು.
ಇಲ್ಲ ಸರ್, ಬರ್ತೇನೆ ನಮಸ್ಕಾರ.
ದಯವಿಟ್ಟು
ಎಲ್ಲರೂ
ಎಲ್ಲ ಇಲ್ರಿ.
ಒಂದು ಲೋಗೋ ತಗೊಂಬರ್ರಿ, ಲೋಗೋ ತರದೆ ಬೈಟ್ ತಗೊಳ್ಳಿ.
ದಯವಿಟ್ಟು ಎಲ್ಲ ದಯವಿಟ್ಟು ದಯವಿಟ್ಟು ಸಹದೇ ಬಂದ ಬಂದ.
ಇವತ್ತಿನ ದಿವಸ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಆವರಣದಲ್ಲಿ ನಾವು ಏಡ್ಸ್ ದಿನಾಚರಣೆ ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ದಿವ್ಯಾಪ್ರಭು ಮೇಡಮ್ ಅವರು ಹಾಗೂ ಪ್ರಧಾನ ಶಸ್ತ್ರ ನ್ಯಾಯಾಧೀಶರಾದಂತಹ ಸನ್ಮಾನ್ಯ ಶ್ರೀ ಪರಶುರಾಮ್ ದೊಡ್ಡಮನೆಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಜಿಲ್ಲೆಯಲ್ಲಿ HIV ಅನ್ನ ನಾವು ಜೀರೋಕ್ಕೆ ತರಬೇಕನ್ನೋ ಉದ್ದೇಶ ಸರ್ಕಾರಕ್ಕಿರೋದ್ರಿಂದ, ಸೊ ನಿರಂತರವಾಗಿ ಸುಮಾರು 38 ವರ್ಷಗಳ ನಿರಂತರವಾದ ಒಂದು ಪರಿಶ್ರಮದಿಂದ ಮತ್ತು HIV AIDS control ನಿಯಂತ್ರಣಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇರ್ತಕ್ಕಂಥ ಎಲ್ಲ ICT centre ಆಗಿರ್ಬೋದು, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಗಿರ್ಬೋದು, ಜಿಲ್ಲಾ ಮಟ್ಟದಲ್ಲಿ ಆಗಿರ್ಬೋದು, ತಾಲೂಕು ಮಟ್ಟದಲ್ಲಿ ಆಗಿರ್ಬೋದು, ಸೊ ಇದರ ಬಗ್ಗೆ ವಿಶೇಷವಾಗಿ ಸರ್ಕಾರದ ಸೌಲಭ್ಯಗಳು ಏನೇನಿದಾವೆ, ಅವರನ್ನ ಕೌನ್ಸಿಲಿಂಗ್ ಮಾಡುವಂತದ್ದಾಗಿರ್ಬೋದು, ರಕ್ತ ಪರಿಶೀಲನೆ, ರಕ್ತ ತಪಾಸಣೆ ಮಾಡಿದಂಥದ್ದಾಗಿರ್ಬೋದು, ರಕ್ತ ಪರಿಶೀಲನೆ ಆದ ನಂತರ ಕೊಡ್ತಕ್ಕಂಥ ಚಿಕಿತ್ಸೆಯನ್ನ ನಾವು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಈ ವರ್ಷ ನಾವು ಪ್ರತಿ ವರ್ಷ ನೋಡ್ಕೊಂತ ಬರ್ತಾ ಇದ್ರೆ ನಮ್ಮಲ್ಲಿ ಈ ಒಂದು ಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಸೊ ಈ ವರ್ಷ ನಾವು ಜನವರಿಯಿಂದ ಇಲ್ಲಿವರೆಗೆ ಸುಮಾರು 62,170 ಜನರನ್ನ, ಅಂದ್ರೆ ಜನರಲ್ ಕ್ಲೈಂಟ್ ಇದು, ಅಂದ್ರೆ ಸಾರ್ವಜನಿಕರು ಎಷ್ಟಿದ್ದಾರೆ ಎಲ್ಲರೂ ಇದರಲ್ಲಿ ನಾವು ಟೆಸ್ಟ್ ಮಾಡಿ ನೋಡಿದಾಗೆ ಇದರಲ್ಲಿ 237 ಜನ ಪಾಸಿಟಿವಿಟಿ ಕಂಡು ಬಂದು 0.3% ಇದೆ. ಸೊ ಈ ನಿಟ್ಟಿನಲ್ಲಿ ನಾವು ಜನರಲ್ ಕ್ಲೈಂಟ್ ಅಲ್ಲಿ ಮಾಡಿದ್ದೀವಿ. ಅದೇ ರೀತಿಯಾಗಿ ನಾವು ANC ಗರ್ಭಿಣಿ ಸ್ತ್ರೀ ಇರ್ತಾರಲ್ಲ, ಪ್ರತಿಯೊಂದು ಗರ್ಭಿಣಿ ಸ್ತ್ರೀಯರಿಗೆ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ HIV ಬಗ್ಗೆ ಸ್ಕ್ರೀನ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಅವರಿಗೆ ಪಾಸಿಟಿವಿಟಿ ಇದೆಯಾ ಇಲ್ಲ ನೋಡ್ಕೊಳ್ಳುವಂತ ಶಕ್ತಿ ಇದು ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಇಲ್ಲಿವರೆಗೆ ಈ ವರ್ಷ ನಾವು 24,088 ಜನರಿಗೆ ನಾವು ಈಗ ಆಲ್ರೆಡಿ HIV ಸಂಬಂಧಪಟ್ಟಂತೆ ANC ಅಲ್ಲಿ ನಾವು ತಪಾಸಣೆ ಮಾಡಿದೀವಿ. ಇದರಲ್ಲಿ 7 ಜನ ತಾಯಂದಿರು ಪಾಸಿಟಿವ್ ಬಂದಿದ್ದಾರೆ. ಸೊ ಇವರಿಗೆ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟು, ಅದೇ ರೀತಿಯಾಗಿ ಇದರ ಉದ್ದೇಶ ಏನಿದೆ ಅಂತಂದ್ರೆ ತಾಯಿಯಿಂದ ಬಂದಂತ ಏನ್ ಇನ್ಫೆಕ್ಷನ್ ಇದೆ, ಆ ಇನ್ಫೆಕ್ಷನ್ ಮಗುಗೆ ಟ್ರಾನ್ಸ್ಫರ್ ಆಗಬಾರ್ದು, ಆ ಉದ್ದೇಶ ಇದೆ. ಸೊ ಆ ನಿಟ್ಟಿನಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ, ತಾಯಿಗೆ ಚಿಕಿತ್ಸೆಯನ್ನು ಕೊಟ್ಟು ಅದಾದ ನಂತರ ಹೆರಿಗೆ ಆದ ನಂತರ ಆ ಮಗುವಿಗೆ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ 6 ವಾರ ಇರ್ಬೋದು ಮತ್ತು 12 ವಾರ ಇರ್ಬೋದು, ವಿಶೇಷವಾಗಿ ಸರ್ಕಾರ ನಿಗದಿಪಡಿಸಿದ ಒಂದು ನಿರ್ದಿಷ್ಟ ಗುರಿಯಂತೆ ನಾವು ಏನ್ ಮಾಡ್ತೇವೆ, ನಿವಿರಪ್ ಸಿರಪ್ ಮತ್ತು ಜಿಡೋಡಿಯನ್ನು ಕೊಟ್ಟು ಆ ಒಂದು ಮಗುವಿನಲ್ಲಿ ಸ್ಟೇಟಸ್ ಬರದೇ ಇರುವಾಗೆ ನೋಡ್ಕೊಂತ ಜವಾಬ್ದಾರಿ ಸರ್ಕಾರಕ್ಕಿದೆ. ಸೊ ಈಗಾಗಲೇ ನಾವು ಇದನ್ನ ಮಾಡಿದ್ದೇವೆ. ಇದರಲ್ಲಿ ನೆಗೆಟಿವ್ ಅಂತ ತೋರಿಸುವಂತ ಕ್ರಿಯೆ ಇದೆ. ಸೊ ಈ ನಿಟ್ಟಿನಲ್ಲಿ ಇದನ್ನ ನಾವು ಜೀರೋ ಮಾಡಬೇಕಾಗಿತ್ತು ಅಂದ್ರೆ ಇನ್ನೂ ಸಹ ನಾವು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಸೊ ಇದರ ಬಗ್ಗೆ ವಿಶೇಷ ಕಾಳಜಿ ವಹಿಸಿ, ಸೊ ಇದರ ಬಗ್ಗೆ ನಾವು ಅವೇರ್ನೆಸ್ ಎಷ್ಟು ಕೊಡ್ತೀವಿ ಅಷ್ಟು ಜನರಲ್ಲಿ ಜನಜಾಗೃತಿ ಮೂಡಿಸ್ಕೊಂಡು ಇದನ್ನ ನಾವು ಹತೋಟಿಗೆ ತರಬೇಕಾಗತ್ತೆ. ಸೊ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಈಗ ಆಲ್ರೆಡಿ ಸರ್ಕಾರದಿಂದ ನಾವು ಮಾಡ್ತಕ್ಕಂಥ ಏನು ಕಾರ್ಯಕ್ರಮಗಳಿದಾವೆ ಅದನ್ನೇ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನತೆಗೂ ನಾವು ಕೊಡ್ತಾ ಇದ್ದೇವೆ. ಅವ್ರು ಎಲ್ಲೇ ಇದ್ರು ಸಹ ಅವ್ರನ್ನ ನಾವು ಕನ್ಸಲ್ಟ್ ಮಾಡ್ಕೊಂಡು ಅವ್ರಿಗೆ IC ಮಾಡಿ ಅವ್ರಿಗೆ ಕೌನ್ಸಿಲ್ ಮಾಡಿ ಅದನ್ನ ನಾವು ನಿಯಂತ್ರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಧಾರವಾಡ ಜಿಲ್ಲೆ ಗಣನೀಯವಾಗಿ ಪ್ರಗತಿಯನ್ನು ಸಾಧಿಸಿದೆ ಅಂತ ನಾನು ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನಾಗ್ತಾ ಇದೆ, ನಾವು ಸೆಂಟ್ರಲ್ ನಮ್ಮ ಕಾರ್ಯಾಗಾರ ಇದೆ. ಆ ಕಾರ್ಯಾಗಾರದಲ್ಲಿ ಏನಾಗಿದೆ ಅಂದ್ರೆ ನಾವು ಅಲ್ಲಿ ಬಂದಂತ ಎಲ್ಲಾ ಕೈದಿಗಳಿಗೆ ಏನ್ ಮಾಡ್ತೇವೆ, HIV screen ಮಾಡಿ ಈ ವರ್ಷ ಏನಾಗಿದೆ, ನಾವು ಜಾಸ್ತಿ ಧಾರವಾಡ ಸೆಂಟ್ರಲ್ ಕಾರ್ಯಾಗಾರದಲ್ಲಿ ಸ್ಕ್ರೀನ್ ಜಾಸ್ತಿ ಆಗಿದ್ರಿಂದ ಇವತ್ತು ಸರ್ಕಾರ ನಮಗೆ ಪ್ರೈಸ್ ಅನ್ನ ಕೊಟ್ಟು ಮೈಸೂರಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾನ್ಯ ಆರೋಗ್ಯ ಸಚಿವರು ಮಾಡ್ತಾ ಇದ್ದಾರೆ. ಅಲ್ಲೇ ನಮ್ಮ ಸೆಂಟ್ರಲ್ ಪ್ರಿಸನ್ಸ್ಗೆ ಒಂದು ಪ್ರಶಸ್ತಿಯನ್ನ ಇವತ್ತ ಮಾನ್ಯ ಆರೋಗ್ಯ ಸಚಿವರು ಹುಡುಕ್ ಕೊಡ್ತಾ ಇದ್ದಾರೆ. ಸೊ ಇದು ಒಂದು ನಮಗೆ ಏನಾಗ್ತಾ ಇದೆ ಅಂದ್ರೆ ಎಷ್ಟು ನಾವು ಸ್ಕ್ರೀನ್ ಮಾಡ್ತಾ ಇವಿ ಅಷ್ಟು ಜನರಲ್ಲಿ ನಾವು ಪತ್ತೆ ಹಚ್ಚುವಂತ ಸಂದರ್ಭ ಜಾಸ್ತಿ ಆಗಿ ನಾವು ನಿಯಂತ್ರಣ ಮಾಡಲು ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬರ್ರಿ ಸರ್ ಹಂಗೆ.
Smile please.
ಬನ್ನಿ ಬನ್ನಿ ಜನ.
ತಗೊಳ್ರಿ ನಮ್ಮನೆ.
ಬರಾಕ.